ಸಿದ್ದರಾಮಯ್ಯದವ್ರು 136 ಜನ DK ಗೆದ್ದಿದ್ದಾರೆ. ಆ ರಾಜೀನಾಮೆ ಕೊಟ್ಬಿಡಿ, ಕೊಟ್ಬಿಡಿ ರಾಜೀನಾಮೆ, ಕೊಟ್ಬಿಡಿ ರಾಜೀನಾಮೆ. ಕೊಡ್ಬೇಕಾ? ತೋರ್ಸ್ಬಿಡಪ್ಪ ಯಾವ ಕಾನೂನು ನೋಡುವ, ಅದ್ಯಾವ ಕಾನೂನು ರಾಜೀನಾಮೆ ಕೊಡು ಅಂತ ಹೇಳದೆ, ಯಾವ ಕಾನೂನು ಜೈಲ್ಗೆ ಹಾಕಿದೆ ಅಂತ ಹೇಳಿದೆ, ತೋರಿಸ್ರಿ.
ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಉದ್ಘಾಟನೆ ಆಗುತ್ತೆ. ಚಾಮುಂಡಿ ಬೆಟ್ಟದ ಮೇಲೆ ದಸರಾ ಉದ್ಘಾಟನೆ ಆಗುತ್ತೆ. ಆ ದಸರಾ ಉದ್ಘಾಟನೆ ಸಮಾರಂಭದಲ್ಲಿ ಒಂದು ಅನಿರೀಕ್ಷಿತ ರಾಜಕೀಯ ಬೆಳವಣಿಗೆ ನಡೆದಿದೆ. ಇದನ್ನು ಯಾರೂ ಊಹೆ ಮಾಡಿರಲಿಲ್ಲ. ಅದರಲ್ಲೂ ಪ್ರಮುಖವಾಗಿ JDS ನಾಯಕ ಕುಮಾರಸ್ವಾಮಿ ಇದನ್ನು ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಅಂತಹ ಒಂದು ಬೆಳವಣಿಗೆ ನಡೆಯುತ್ತೆ. JDSನ ಪ್ರಭಾವಿ ನಾಯಕ ಹಾಲಿ ಚಾಮುಂಡೇಶ್ವರಿ ಕ್ಷೇತ್ರದ MLA ಆಗಿರುವಂತಹ GT ದೇವೇಗೌಡರು ಭಾಷಣಕ್ಕೆ ಬರ್ತಾರೆ. ಅವರು ಆ ಕ್ಷೇತ್ರದ MLA, ಅವರೇ ಅಧ್ಯಕ್ಷೀಯ ಭಾಷಣವನ್ನು ಮಾಡಬೇಕು. ಅಧ್ಯಕ್ಷ ಭಾಷಣ ಮಾಡಲಿಕ್ಕೆ ಬರ್ತಾರೆ. ಆಗ ಅವರು ಆಡಿದಂಥ ಮಾತುಗಳು ಇವತ್ತು JDS ಮತ್ತು BJP ಪಕ್ಷದಲ್ಲಿ ತಳಮಳವನ್ನೇ ಸೃಷ್ಟಿ ಮಾಡ್ತು ಅಂತ ಹೇಳಬಹುದು. ಅದರಲ್ಲೂ ಬಹುಮುಖ್ಯವಾಗಿ ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಮರ್ಮಾಘಾತ ಆಗಿದೆ ಅಂತಲೇ ಹೇಳ್ಬೋದು. ಇದನ್ನು ಕುಮಾರಸ್ವಾಮಿ ನಿರೀಕ್ಷಣೆ ಮಾಡಿರಲಿಲ್ಲ, GT ದೇವೇಗೌಡರು ಇಂತಹ ಮಾತುಗಳನ್ನು ಆಡ್ತಾರೆ ಅಂತ. ಅಂತಹ ಮಾತುಗಳನ್ನು GT ದೇವೇಗೌಡರು ಆಡ್ತಾರೆ. CM ಸಿದ್ದರಾಮಯ್ಯನವ್ರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡುವಂತಹ GT ದೇವೇಗೌಡರು ಕುಮಾರಸ್ವಾಮಿಯವರ ರಾಜೀನಾಮೆಯನ್ನು ಪರೋಕ್ಷವಾಗಿ ಕೇಳ್ತಾರೆ. ಸಿದ್ದರಾಮಯ್ಯನವರು 136 ಕ್ಷೇತ್ರದಲ್ಲಿ ಗೆದ್ದು ಮುಖ್ಯಮಂತ್ರಿ ಆಗಿರೋರು ಕಣಪ್ಪ, ಅಷ್ಟು ಸುಲಭವಾಗಿ ರಾಜೀನಾಮೆ ಕೊಡೋಕ್ಕಾಗತ್ತಾ? ಜನಗಳು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ 136 ಕ್ಷೇತ್ರದಲ್ಲಿ ಗೆಲ್ಲಿಸಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಿರೋದು. ಹೆಂಗ್ರಿ ರಾಜೀನಾಮೆ ಕೊಟ್ಬಿಡ್ತಾರೆ? FIR ಬಿದ್ದ ತಕ್ಷಣ ರಾಜೀನಾಮೆ ಕೊಡಬೇಕು ಅನ್ನೋ ಆಗಿದ್ರೆ ಅಶೋಕು ರಾಜೀನಾಮೆ ಕೊಡಬೇಕಾಗತ್ತೆ, JDS ಪಕ್ಷನೂ ಇರಂಗಿಲ್ಲ, BJP ಪಕ್ಷನೂ ಇರಂಗಿಲ್ಲ. ಯಾಕಂದರೆ ಅವರೆಲ್ಲರೂ ಕೂಡ FIR ಆಗಿರೋಂಥವ್ರೆ BJP ಮತ್ತು JDS ನಾಯಕರು. ಅವರೆಲ್ಲರಿಗೂ ತಾಕತ್ತಿದ್ದರೆ ವಿಧಾನಸೌಧದ ಮುಂದೆ ನಿಂತ್ಕೊಂಡು ನಮಗೆಲ್ಲ FIR ಆಗಿದೆ, ನಾವು ರಾಜೀನಾಮೆ ಕೊಡ್ತಾ ಇದ್ದೀವಿ ಅಂತ ಘೋಷಣೆ ಮಾಡಿಬಿಡಲಿ, ಅವರೆಲ್ಲರಿಗೂ ಗಂಡಸ್ತನ ಇದ್ದರೆ ಅಂತೇಳಿ GT ದೇವೇಗೌಡರು ಸವಾಲಾಗ್ತಾರೆ. ಇದು ಖುದ್ದು ಸಿದ್ದರಾಮಯ್ಯನವರೇ ಒಂದು ಸ್ವಲ್ಪ ಶಾಕ್ ಆಗಿಬಿಡ್ತಾರೆ. GT Deve Gowda ಈ ರೀತಿ ಮಾತಾಡ್ತಾ ಇದ್ರಲ್ಲ, ಏನಿದು? ಕಳೆದ ವರ್ಷ ಇದೇ ದಸರಾ ಉದ್ಘಾಟನೆ ಸಮಾರಂಭದಲ್ಲಿ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡಿದರು GT ದೇವೇಗೌಡರು. ಆದರೆ ಇವತ್ತು ಸಿದ್ದರಾಮಯ್ಯನವ್ರನ್ನ ಆಡಿ ಹೊಗಳ್ತಾ ಇದ್ದಾರೆ. ಅವರ ಪಕ್ಷದ ನಾಯಕ ಕುಮಾರಸ್ವಾಮಿಯವರ ರಾಜೀನಾಮೆಯನ್ನು ಕೇಳ್ತಾರೆ. ಈಗ ಕುಮಾರಸ್ವಾಮಿಯವರ ಮೇಲೆ FIR ಐತೆ, ಅವ್ರು ರಾಜೀನಾಮೆ ಕೊಟ್ಬಿಡ್ತಾರಾ? 2 ಲಕ್ಷದಲ್ಲಿ ಮಂಡ್ಯದಲ್ಲಿ ಗೆದ್ಬಿಟ್ಟವ್ರೆ ಅವರು, ಅವ್ರು ರಾಜೀನಾಮೆ ಕೊಟ್ಬಿಡಕ್ಕಾಯ್ತದಾ? ಹಂಗೆ ಸಿದ್ದರಾಮಯ್ಯ 136 ಕ್ಷೇತ್ರದಲ್ಲಿ ಗೆದ್ದು ಮುಖ್ಯಮಂತ್ರಿ ಆಗಿರೋದು, ಅವ್ರ ಹೆಂಗೆ ರಾಜೀನಾಮೆ ಕೊಟ್ಬಿಡ್ತಾರೆ? ಈ ರೀತಿ ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೊಡಬೇಕು ಅಂದರೆ ಯಾವ ವ್ಯಕ್ತಿನೂ ರಾಜಕಾರಣದಲ್ಲಿ ಇರುವಂಗೆ ಇಲ್ಲ, ಎಲ್ಲ ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ಬೇಕಾಗತ್ತೆ. ಈ ರಾಜೀನಾಮೆ ಇಂತಹ ಚಿಲ್ಲರೆ ರಾಜಕಾರಣವನ್ನು ಬಿಟ್ಬಿಡ್ರಿ, ಮೊದಲು ಅಭಿವೃದ್ಧಿ ಕೆಲಸವನ್ನು ಮಾಡಿ, ಅಭಿವೃದ್ಧಿ ಕೆಲಸ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಡಿ.
ಈ ರಾಷ್ಟ್ರದ ನಾಯಕರು ಮತ್ತು ಕೇಂದ್ರ ನಾಯಕರು ಏನು ಮಾಡ್ತಾವ್ರೆ ರಾಜ್ಯದಲ್ಲಿ? ಬರೀ ಸಿದ್ದರಾಮಯ್ಯನ ರಾಜೀನಾಮೆ ಕೇಳ್ಕೊಂಡು ಕೂತವ್ರಲ್ಲ, ಅಭಿವೃದ್ಧಿ ಕಾರ್ಯ ಮಾಡಕ್ಕೆ ಬಿಡ್ರಿ. ಸಿದ್ದರಾಮಯ್ಯ ಎಷ್ಟು ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ ಅವರ ಆಡಳಿತದಲ್ಲಿ, ಮೈಸೂರನ್ನ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅವರು. ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಿದ ಮೇಲೆ 5 ವರ್ಷ ಆದಮೇಲೆ ಏನೂ ಅಭಿವೃದ್ಧಿ ಆಗಿಲ್ಲ ಮೈಸೂರು. ಈಗ ಹೆಂಗೋ ಅಭಿವೃದ್ಧಿ ಆಗುತ್ತೆ ಅಂದರೆ ನೀವು ಬರೀ ರಾಜೀನಾಮೆ ಕೇಳ್ಕೊಂಡು ಕೂತಿದ್ದೀರಲ್ಲ ಅಂತೇಳಿ ಕುಮಾರಸ್ವಾಮಿ ಅವರಿಗೆ ಕೇಂದ್ರದಿಂದ ಅನುದಾನ ತರೋದ್ರ ಕಡೆ ನೀವು ಗಮನ ಕೊಡಿ, ಸಿದ್ದರಾಮಯ್ಯನ ರಾಜೀನಾಮೆ ಬಗ್ಗೆ ಯೋಚನೆ ಮಾಡಬೇಡಿ ಅಂತೇಳಿ ನೇರವಾಗಿ ಕುಮಾರಸ್ವಾಮಿಗೆ ಪರೋಕ್ಷ ಎಚ್ಚರಿಕೆಯನ್ನು GT ದೇವೇಗೌಡರು ಕೊಡ್ತಾ ಇದ್ದಾರೆ. ಇದು JDSನಲ್ಲಿ ಆಗಿರುವಂತಹ ಅನಿರೀಕ್ಷಿತ ಬೆಳವಣಿಗೆ ಅಂತ ಹೇಳ್ಬೋದು. ಯಾಕಂದರೆ GT ದೇವೇಗೌಡರು ಕಳೆದ ವಿಧಾನಸಭಾ ಚುನಾವಣೆ ಹೊತ್ತಲ್ಲೇ ಕಾಂಗ್ರೆಸ್ ಪಕ್ಷವನ್ನು ಸೇರಿಬಿಡ್ತಾರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗ್ತಾರೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅನ್ನೋ ಒಂದು ಗಾಳಿ ಸುದ್ದಿ ಹಬ್ಬಿತ್ತು. ಆದರೆ GT ದೇವೇಗೌಡರು ನಾನು ಇರೋ ತನಕ JDSನಲ್ಲೇ ಇರ್ತೀನಿ, ದೇವೇಗೌಡರಿಗೋಸ್ಕರ ನಾನು JDSನಲ್ಲೇ ಇರ್ತೀನಿ ಅಂತೇಳಿ JDS ಪಕ್ಷದಲ್ಲಿ ಉಳ್ಕೋತಾರೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ JDSನಿಂದ ಅವ್ರು ಗೆಲ್ತಾರೆ, ಹುಣಸೂರಿನಲ್ಲಿ ಅವರ ಪುತ್ರ ಹರೀಶ್ ಗೌಡ ಗೆದ್ಕೋತಾರೆ. ಅದಾದ ನಂತರ ಕುಮಾರಸ್ವಾಮಿ ಮತ್ತು GT ದೇವೇಗೌಡರ ನಡುವೆ ಎಲ್ಲವೂ ಚೆನ್ನಾಗಿತ್ತು ಅನ್ನೋ ಹಾಗೆ ಕಾಣ್ತಾ ಇತ್ತು. ಕುಮಾರಸ್ವಾಮಿ ಅವರು GT ದೇವೇಗೌಡರನ್ನ JDSನ ಕೋರ್ ಕಮಿಟಿ ಅಧ್ಯಕ್ಷ ಸ್ಥಾನವನ್ನು ಕೊಡ್ತಾರೆ. ಅದಾದ ಮೇಲೆ JDSನ ಪ್ರಭಾವಿ ನಾಯಕರ ಪೈಕಿ GT ದೇವೇಗೌಡರು ಒಬ್ಬರು ಅಂತ ಗುರುತಿಸ್ಕೋತಾರೆ. ಆದರೆ ಇವತ್ತು ಅದೇ GT ದೇವೇಗೌಡರು ಕುಮಾರಸ್ವಾಮಿ ವಿರುದ್ಧ ಹಿಗ್ಗ ಮುಗ್ಗ ವಾಗ್ದಾಳಿ ನಡೆಸ್ತಾರೆ, ಪರೋಕ್ಷವಾಗಿ ವಾಗ್ದಾಳಿ ನಡೆಸ್ತಾರೆ. ನಿಮ್ಗೆ ತಾಕತ್ತಿದೆಯಾ ರಾಜೀನಾಮೆ ಕೊಡೋಕ್ಕೆ? ನಿಮ್ಗೆ FIR ಆಗಿದೆಯಾ? ನಿಮ್ಮ ಮೇಲೆ FIR ಆಗಿದೆಯಲ್ಲ, ನಿಮಗೆ ತಾಕತ್ತಿದೆಯಾ ಅಂತ ಪ್ರಶ್ನೆ ಮಾಡ್ತಾರೆ. ಎಷ್ಟು ಜನ JDS ಮತ್ತು BJPನವರು FIR ಮೇಲಿದ್ದೀರಿ, ನಿಮ್ಗೆಲ್ಲರಿಗೂ ತಾಕತ್ತಿದ್ರೆ ವಿಧಾನಸೌಧ ಮುಂದೆ ನಿಂತ್ಕೊಂಡು ನಾವು ರಾಜೀನಾಮೆ ಕೊಡ್ತಾ ಇದ್ದೀವಿ ಅಂತ ಘೋಷಣೆ ಮಾಡಿ ಅಂತ ಹೇಳ್ತಾರೆ. ಮತ್ತು ಕೇಂದ್ರದಿಂದ ಏನೇನು ಅನುದಾನ ತರಬೇಕು ಅದ್ರ ಕಡೆ ಗಮನ ಕೊಡ್ರಿ ಫಸ್ಟು, ಈ ಥರ ಚಿಲ್ಲರೆ ರಾಜಕಾರಣ ಬಿಡಿ ಅಂತೇಳಿ ಕುಮಾರಸ್ವಾಮಿ ವಿರುದ್ಧನೇ ಪರೋಕ್ಷವಾಗಿ ಗುಟ್ರು ಹಾಕ್ತಾರೆ. ಇದೆಲ್ಲವೂ ಕೂಡ JDS ಪಕ್ಷ ಒಡೆದ ಮನೆ ಆಗಿದೆ ಅನ್ನೋದನ್ನು ತೋರಿಸ್ತಿದೆ. ಜೊತೆಗೆ ಸಿದ್ದರಾಮಯ್ಯನವರಿಗೆ JDSನ ಪ್ರಭಾವಿ ನಾಯಕನೇ ಆಡಿ ಹೊಗಳುತ್ತಿರೋದ್ರಿಂದ ಸಿದ್ದರಾಮಯ್ಯನವ್ರಿಗೂ ಈ ವಿಚಾರದಲ್ಲಿ ಅಂದರೆ ಮೂಡ ವಿಚಾರದಲ್ಲಿ ಮತ್ತಷ್ಟು ಆನೆ ಬಲ ಬಂತು ಅನ್ನೋ ವ್ಯಾಖ್ಯಾನ ಕೇಳಿ ಬರ್ತಾ ಇರೋದು. ಯಾಕಂದರೆ GT ದೇವೇಗೌಡರು ಈ ಮಾತಾಡ್ತಾರೆ. ಈ ರೀತಿ ಇವತ್ತು ದಸರಾ ಕಾರ್ಯಕ್ರಮದಲ್ಲೇ ಸಿದ್ದರಾಮಯ್ಯನವ್ರು ರಾಜೀನಾಮೆ ಯಾಕೆ ಕೊಡಬೇಕು, ಅವ್ರು ಕೊಡಂಗಿದ್ರೆ ನೀವೆಲ್ಲ ಫಸ್ಟ್ ಕೊಡಿ ಅಂತ ಅವರ ಪಕ್ಷದ ನಾಯಕರಿಗೆ ಕೇಳ್ತಾರೆ ಅಂತ ಯಾರು ಅಂದ್ಕೊಂಡಿರಲಿಲ್ಲ. ಖುದ್ದು ಸಿದ್ದರಾಮಯ್ಯನವ್ರಿಗೂ ಕೂಡ ಈ ಸುಳಿವು ಇರಲಿಲ್ಲ. ಸಿದ್ದರಾಮಯ್ಯನವರು ಒಂದು ಕ್ಷಣ ಶಾಕ್ ಆಗ್ಬಿಡ್ತಾರೆ. GT ದೇವೇಗೌಡರು ಭಾಷಣ ಮಾಡ್ಬೇಕಾರೆ ಏನಿದು ಇದ್ದಿದ್ದಕ್ಕೆ ಹಿಂಗೆ GT Deve Gowda ನನ್ನ ಪರವಾಗಿ ಹೊಗಳುತ್ತಾ ಕೂತಿದ್ದಾರೆ, ಕುಮಾರಸ್ವಾಮಿ ರಾಜೀನಾಮೆ ಕೇಳ್ತಾ ಇದ್ದಾರೆ ಅಂತ ಸಿದ್ದರಾಮಯ್ಯ ಮತ್ತು ಅವರ ಪಕ್ಷದ ಇಷ್ಟಗಳೆಲ್ಲ ಶಾಕ್ ಆಗಿ GT ದೇವೇಗೌಡರ ಮಾತನ್ನೇ ಕೇಳ್ತಾ ಕೂತ್ಕೊಂಡ್ಬಿಡ್ತಾರೆ. ಒಂದು ಅರ್ಥದಲ್ಲಿ ಇದು ಸಿದ್ದರಾಮಯ್ಯನವ್ರಿಗೆ ಸಿಕ್ಕಂಥ ಬಹುದೊಡ್ಡ ಬಲ. ಕುಮಾರಸ್ವಾಮಿ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಎಷ್ಟೆಲ್ಲ ಒತ್ತಡ ಆಗ್ತಾ ಇದ್ದಾರೆ, ಆದರೆ ಅವರ ಪಕ್ಷದ ನಾಯಕನೇ ಯಾಕೆ ಕೊಡಬೇಕು? FIR ಆದ ತಕ್ಷಣವೇ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಬಿಡ್ಬೇಕಾ, ನಿಮಗೆಲ್ಲ FIR ಆಗಿಲ್ವಾ ಅಂತ ಪ್ರಶ್ನೆ ಮಾಡ್ತಾರೆ. ಮತ್ತು ಸಿದ್ದರಾಮಯ್ಯ ಅಭಿವೃದ್ಧಿಯ ಹರಿಕಾರ, ಅವರ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಿ, ರಾಜ್ಯದ ಜನ ಅವ್ರನ್ನ ಒಪ್ಕೊಂಡಿದ್ದಾರೆ, ಹೆಂಗಸರು ಮಧ್ಯಮ ವರ್ಗದವರು, ಬಡವರು ಸಿದ್ದರಾಮಯ್ಯನವರಿಗೆ ಜೈಕಾರವನ್ನು ಹಾಕ್ತಾ ಇದ್ದಾರೆ. ಅಂತಹ ವ್ಯಕ್ತಿ ಮೇಲೆ ಯಾಕ್ರಿ ನಿಮ್ಗೆ ಇಷ್ಟೊಂದು ಸೇಡು ಅಂತೇಳಿ GT ದೇವೇಗೌಡರು ಕುಮಾರಸ್ವಾಮಿಗೆ ಪ್ರಶ್ನೆಯನ್ನು ಮಾಡಿ ಸಿದ್ದರಾಮಯ್ಯನವರಿಗೆ ತಮ್ಮ ಬೆಂಬಲವನ್ನು ಪರೋಕ್ಷವಾಗಿ ಘೋಷಣೆ ಮಾಡಿರೋದು. ಇದು ನಿಜಕ್ಕೂ ಮುಂದಿನ ದಿನಗಳಲ್ಲಿ JDS ಪಕ್ಷದಲ್ಲಿ ಏನಾಗಬಹುದು ಅನ್ನೋ ಒಂದು ಚರ್ಚೆ ಹುಟ್ಟು ಹಾಕಿದೆ.